ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರೆ ಗೋಲ್ಡು.
ಹಾಂ ಸರ್, ಹಾಕಿದ್ದೀವಿ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್.
ಗಾಡಿ ಮಾಡಲು?
ಮಾಡಲ್ ಹದಿನೆಂಟು ಇದೆ ಸರ್.
ಹದಿನಾಲ್ಕ?
ಹಾಂ.
ಓನರ್ ಎಷ್ಟು ಇದ್ದಾರೆ?
ಹಾಂ ಸರ್.
ಓನರ್ ಎಷ್ಟು ಗಾಡಿ?
ಓನರ್ ಒಂದು ಮೂರು ಮೂರಾದ ನಾಲ್ಕು ಅದ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್, ರನ್ನಿಂಗ್ ಇದೆ. ಈಗಾಗಲೇ ರನ್ನಿಂಗ್ ನಾನೇ ಓಡಿಸ್ತಾ ಇರೋದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಮೇಲೆ ನೋಡಿ ಸರ್.
ಒಂದು ಲಕ್ಷ ಮೇಲೆ ಹೊಡಿದ್ಯಾ?
ಹೌದು ಸರ್.
ಟೈರ್?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಮುಂದಲುವು ಚಲೋ ಹೊಸ ಸರ್, ಹಿಂದಲೂ ಮಾತ್ರ ಒಂದು ಎಪ್ಪತ್ತೈದು ಪರ್ಸೆಂಟ್ ಇರ್ಬೋದು ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಸರ್, ಮೈಲೇಜ್ ಬಂದು ನೋಡಿ ಸರ್, ಹದಿನಾರು ಹದಿನೇಳರ ತನಕ ಬರ್ತದೆ ನೋಡಿ ಸರ್ ಮೈಲೇಜ್.
ಹದಿನಾರು ಹದಿನೇಳು.
ಹಾಂ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಹಾಂ ಸರ್.
ಡೆಂಟು ಕ್ರಾಚಸ್ ಇಲ್ಲ ಅಲ್ಲ ಗಾಡಿ?
ಅರ್ಥ ಆಗಿಲ್ಲ ನೀವು ಹೇಳಿದ್ದು.
ಡೆಂಟು ಕ್ರಾಚಸ್ ಏನಿಲ್ವಾ ಗಾಡಿ?
ಅಂದ್ರ ಏನಾರ ಕ್ರಾಚ್ ಆದೇನಂತ ಅರ್ಥನಾ?
ಹಾಂ.
ಇಲ್ಲ ಇಲ್ಲ, ಕ್ರಾಚ್ ಏನಿಲ್ಲ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್, ಚೆನ್ನಾಗಿದೆ. ಫೋಟೋ ಹಾಕಂದ್ರೆ ಹಾಕ್ತೀನಿ.
ಓಕೆ, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಯಾದಗಿರಿ ಆಗಿದ್ ನೋಡಿ ಸರ್.
ಯಾದಗಿರಿ?
ಹಾಂ ಸರ್.
ಅಲ್ಲಿ ಲೋಕಲ?
ಹಾಂ ಸರ್, ನಾನು ಯ- ತಗೊಂಡು ಸ್ವಲ್ಪ ದಿನ ಆಗ್ಯದ ಸರ್. ತೊಗೊಂಡ್ಮೇಲೆ ಮನೆ ಕಟ್ಟಿನಿ ಸರ್, ಸಾಲ ಆಗ್ಯದ.
ಹ್ಞೂ
ಅದಕ್ಕೆ ಮಾರ್ಲಕತ್ತೀನಿ ಸರ್. ಫಸ್ಟ್ಲಿನ ಡ್ರೈವರ್ ನಾನು.
ಹಾಂ ಹಾಂ
ನಾನೇ ಸ್ವಂತ ಗಾಡಿ ಹಾಕೊಂಡಿದ್ದೆ ಸರ್.
ಹಾಂ.
ಆ ಮನೆ ಕಟ್ಟಿನಿ, ಸ್ವಲ್ಪ ಸಾಲ ಆಗ್ಯದ. ಎರಡು ಲಕ್ಷ ತೊಗೊಂಡಿದ್ದೆ, ಬಡ್ಡಿ ಎಲ್ಲ ಸೇರಿ ಎರಡು ಅರವತ್ತು ಎಪ್ಪತ್ತು ಆಗ್ಯದ ಸರ್ ಅದು.
ಹಾಂ ಹಾಂ
ಅದಕ್ಕೋಸ್ಕರ ಗಾಡಿ ಕೊಡಕತ್ತೀನಿ ಸರ್.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಎರಡು ತೊಂಬತ್ತೈದು ಹೇಳಿ ನೋಡಿ ಸರ್.
ಎರಡು ತೊಂಬತ್ತೈದಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಸರ್, ನೋಡ್ರಿ ಸರ್, ನೋಡಿ ನೀವೇ ಡಿಸ್ಕಷನ್ ಮಾಡ್ರಿ ಸರ್, ನಾವಂತ್ರ ಏನು ಹೇಳೋದಲ್ಲ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್, ಬಿಡ್ತೀನಿ ಸರ್.
ಈಗ ಎರಡು ತೊಂಬತ್ತೈದು ಹೇಳ್ತಿದ್ದೀರಾ?
ಹಾಂ ಸರ್, ಹೇಳಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಮಾಡ್ತೀನಿ ಸರ್, ಅದೇನಿಲ್ಲ.
Thank you ಅಣ್ಣ.
ಓಕೆ ಸರ್, ಯಾವಾಗ ಬರ್ತೀರಿ ಏನಂತ ಗೊತ್ತಿದ್ರೆ ಮಾಡಿಕೊಡ್ತೀನಿ ಸರ್. ಅದಕ್ಕೇನಿಲ್ಲ, ಸ್ವಲ್ಪ ನಂದು ದುಡ್ಡಿನ ಅವಶ್ಯಕತೆ ಸರ್, ಅದ್ರ ಸಲುವಾಗಿ ಕೊಡ್ಲಕತ್ತೀನಿ.